ಹಾಯ್ ನಮಸ್ತೆ ಸ್ನೇಹಿತರೆ, ಇವತ್ತು ಹೊಸ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೇನೆ. ಒಳಗೆ kavali kayee Uppin kayi ಹೇಗೆ ಹಾಕುವುದಂತ ನಿಮಗೆ ತಿಳಿಸ್ಕೊಡ್ತೇನೆ ನೋಡ್ರಿ. ಕವಳಿಕಾಯಿ ನೋಡಿದ್ರೆ ನಮಗೆ ಬಾಯಾಗ ನೀರು ಬರ್ತಾವ್ರಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳೇನೇನ, ಯಾವ ರೀತಿ ಹಾಕ್ಬೇಕು ಅನ್ನೋದನ್ನು ಹೇಳ್ಕೊಡ್ತೇನೆ. ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ. ಈಗ kavali kayee Uppin kayi ಕವಳಿಕಾಯಿಯನ್ನು ತೊಗೊಂಡಿದ್ದೇವೆ ಒಂದಿಷ್ಟು. ಎಲ್ಲ ಅದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ಒಂದಿಷ್ಟು ಇಟ್ಕೊಂಡಿದ್ದೀನಿ. ಇದು ಸಕ್ಕರೆ ಒಂದಿಷ್ಟು, 2 ಚಮಚ ಉಪ್ಪು, 2 ಚಮಚ ಜೀರಿಗೆ, 2 ಚಮಚ ಖಾರದ ಪುಡಿ, 4 ಬೆಳ್ಳುಳ್ಳಿ, 2 ಚಮಚ ಅರಿಶಿನ ಪುಡಿ, ಮೆಂತೆಕಾಳು, ಸಾಸಿವೆ. ಇದನ್ನು ಸ್ವಲ್ಪ ಬಿಸಿ ಮಾಡಿ ಎಣ್ಣೆಯನ್ನು ತೆಗೆದುಕೊಂಡಿದ್ದೇನೆ 2 ಚಮಚ. ಇವು ಕವಳಿಕಾಯಿ. ಈ ಮೆಂತೆಯನ್ನು ನಾನು ಏನು ಮಾಡೀನಿ, ಒಂದು ತಾವಲಿ ಮೇಲಿಟ್ಟು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದನ್ನು ನಾವು ಪೌಡ್ರ್ ಟೈಪ್ ಮಾಡ್ಕೋಬೇಕು ಅನ್ನ ಅಂದರೆ ಇದು ಉಪ್ಪಿನಕಾಯಿ ಹಾಕುವಲ್ಲಿ ಚೆನ್ನಾಗಿ ಇರುತ್ತೆ. ಹೌದಾ? ಈಗ ನೋಡ್ರಿ, ಕವಳಿಕಾಯಿನ ತೆಗೆದುಕೊಂಡಿದ್ದೇನೆ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹೌದಾ? ಒಂದಿಷ್ಟು ಕವಳಿಕಾಯಿಯನ್ನು ತಂದು ನಾನು ಉಪ್ಪಿನಕಾಯಿ ಹಾಕಲಿಕ್ಕೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಹಂಗೆ ನಾವು ತಿನ್ಬೋದು ಖಾರ ಉಪ್ಪು ಹಾಕಿಕೊಂಡು. ಹೌದಾ? ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನು ಈ ಕವಳಿಕಾಯಿನ ನಾ ಏನು ಮಾಡೀನಿ, ಉಪ್ಪಿನಕಾಯಿ ಹಾಕೋಲಿಕ್ಕೆ ಇದೆಲ್ಲ ರಸವನ್ನು ಹಿಂಕೋಬೇಕಲ್ಲ, ಅದರ ಸಂಬಂಧ ನಾ ಏನು ಮಾಡೀನಿ, ಈ ಕವಳಿಕಾಯನ್ನು ನಾನು ಎಲ್ಲ ಕವಳಿಕಾಯನ್ನು ಕಲ್ಲಲ್ಲಿ, ಕಾರು ಕಲ್ಲಲ್ಲಿ ನಾ ಏನು ಮಾಡ್ಕೊಂಡೀನಿ, ಜಜ್ಕೊಂಡೇನಿ ರೀ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣ್ತದೆ. ಹಾಲು ಹಾಲು ಎಲ್ಲ ಬಿಟ್ಟದಲ್ಲ. ಅಲ್ಲಿ ನಾವು ಉಪ್ಪಿನಕಾಯಿ ಹಾಕೋದ್ರಿಂದ ಅದು ಬೇಗ ರಸ ಹೀರುವುದರಿಂದ ಉಪ್ಪಿನಕಾಯಿ ತುಂಬ ಚೆನ್ನಾಗಿ ಕಾಣಿಸ್ತಾವ್ರಿ. ತುಂಬ ಟೇಸ್ಟಿಯಾಗಿನೂ ಕೂಡ ಅದೇನಾಗ್ತೈತಿ ಹತ್ತಾವು ನೋಡ್ರಿ. ಈ ರೀತಿ ಎಲ್ಲ ಏನು ಮಾಡ್ಬೇಕಂದ್ರೆ ಕವಳಿಕಾಯಿನ ನಾವು ಜಜ್ಕೋಬೇಕು. ಹೌದಾ? ಕಟ್ ಮಾಡಿ ಇಟ್ಕೋದ್ರಿಂದ ಅವು ಬಹಳ ದಿನ ಬರುವುದಿಲ್ಲ. ಹೀಗಾಗಿ ನಾವೇನು ಮಾಡಬೇಕು, ಕಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಜಜ್ಜಿ ನಾವೇನು ಮಾಡ್ಕೋಬೇಕು, ಜಜ್ಜಿದ ಮೇಲೆ ಯಾವ ರೀತಿ ಮಾಡೋದನ್ನು ನೋಡೋಣ ಬನ್ನಿ. ಈ ರೀತಿ ಕವಳಿಕಾಯಿಯನ್ನು ಜಜ್ಕೊಂಡ ಮೇಲೆ ಏನು ಮಾಡಬೇಕು, ಸ್ವಲ್ಪ ನಾವು ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪನ್ನು ನಾವೇನು ಮಾಡಬೇಕು, ಹಾಕ್ಬೇಕ್ರಿ. ಪೈಲ ಉಪ್ಪನ್ನು ಹಾಕಿದ ನಂತರ ನಾವು ಹುರಿದಿಟ್ಟುಕೊಂಡಂತಹ ಮೆಂತೆ ಪುಡಿಯನ್ನು ನಾವೇನು ಮಾಡಬಹುದು, ಅದನ್ನು ಹಾಕಬೇಕು. ಈ ರೀತಿ ಹುರಿದಿಟ್ಕೊಂಡ ನೋಡ್ರಿ, ಇದನ್ನು ಮೆಂತೆ ಪುಡಿಯನ್ನು ಸ್ವಲ್ಪ ಹಾಕಬೇಕು.
ಹೌದಾ? ಹಿಂಗಿದ್ರೂ ಕೂಡ ನೀವು ಹಿಂಗನ್ನು ಬಳಸಬಹುದು. ಏನು ಮಾಡಬೇಕು ನೆಕ್ಸ್ಟ್, ನಾ ಜಜ್ಜಿಟ್ಕೊಂಡಂಥ ಹಸಿ ಸಾಸಿವೆ ಕೂಡ ನಾವು ಅರ್ದಿಟ್ಕೋಬೇಕು. ಹಸಿ ಸಾಸಿವೆ ಅರಿದಿಟ್ಕೋದ್ರಿಂದ ಇನ್ನೂ ಟೇಸ್ಟಿಯಾಗಿ ಉಪ್ಪಿನಕಾಯಿ ಹತ್ತವ್ರಿ. ನೋಡ್ರಿ, ಈ ರೀತಿ ನಾವೇನು ಮಾಡ್ಬೇಕಂತಂದ್ರೆ ಜಜ್ಜಿಕೊಂಡಂತಹ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ನಾವೇನು ಮಾಡಬೇಕು, ಹಾಕಬೇಕು. ಎಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ನಾವು ಹಾಕಿದಾಗ ಉಪ್ಪಿನಕಾಯಿ ಇನ್ನೂ ಚೆನ್ನಾಗಿ ಟೇಸ್ಟಾಗಿ ಹತ್ತವು. ಸ್ವಲ್ಪ ಜೀರಿಗೆ ಕೂಡ ನಾವೇನು ಮಾಡಬೇಕು, ಹಾಕಬೇಕು. ಈ ಥರ ಒನ್ ಬೈ ಒನ್ ಹಾಕಿ ನಾವೇನು ಮಾಡಬೇಕು, ನೆಕ್ಸ್ಟ್ ನಾವು ಅರಿಶಿಣ ಪುಡಿಯನ್ನು ಕೂಡ ಸ್ವಲ್ಪ ಹಾಕಬೇಕು. 2 ಸ್ಪೂನ್ ಇದ್ದರೆ 2 ಸ್ಪೂನ್, 1 ಸ್ಪೂನ್ ಹಾಕ್ಬೇಕು ಅನ್ಸಿದ್ರೆ 1 ಸ್ಪೂನ್, ರುಚಿಗೆ ತಕ್ಕಷ್ಟು ಮಾತ್ರ ನಾವಲ್ಲಿ ಏನು ಮಾಡಬೇಕು, ಯೂಸ್ ಮಾಡ್ಕೋಬೇಕು. ನೆಕ್ಸ್ಟ್ ಸಕ್ಕರೆ. ಸಕ್ಕರೆಯನ್ನು ನಾವು ಹಾಗೆ ಹಾಕಬಹುದು ಡೈರೆಕ್ಟಾಗಿ. ನಂತರ ಅದನ್ನು ಕಾಸಿ ಆನವನ್ನು ಮಾಡಿಕೊಂಡು ಹಾಕಿದಾಗ ಇನ್ನೂ ಟೇಸ್ಟಿಯಾಗಿರುತ್ತೆ. ನೋಡಿರಿ, ಖಾರದ ಪುಡಿ, ಇಲ್ಲಿ ನಾ ಖಾರದ ಪುಡಿಯನ್ನು ಯೂಸ್ ಮಾಡ್ಕೊಂಡಿದ್ದೇನೆ. ಇಲ್ಲಾಂದ್ರೆ ನೀವು ಮಸಾಲೆ ಖಾರನ್ನು ಹಾಕಿದ್ರು ಬರ್ತೈತ್ರಿ. ಖಾರದ ಪುಡಿಯನ್ನು 1 ಚಮಚ ನಾನು ಇಲ್ಲಿ ಈ ಉಪ್ಪಿನಕಾಯಿಗೆ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ತಾವಲಿ ಮೇಲೆ ಗ್ಯಾಸ್ ಮೇಲೆ ಒಂದು ಸ್ವಲ್ಪ ಎಣ್ಣೆಯನ್ನು ಕಾಸ್ಕೊಂಡೇನಿ. ಗಾಣದ ಎಣ್ಣೆಯನ್ನು ಹಾಕ್ಕೊಂಡು ಅದಕ್ಕೆ ಹಾಕೋದ್ರಿಂದ ಇನ್ನೂ ಉಪ್ಪಿನಕಾಯಿ ಟೇಸ್ಟಾಗಿ ಬರ್ತೈತಿ. ಆಮೇಲೆ ಬೇಗ ಉಪ್ಪಿನಕಾಯಿ ಕೆಡುವುದಿಲ್ಲ. ಯಾವತ್ತಿದ್ರೂ ಎಣ್ಣೆ ಹಾಕ್ಬೇಕಂದ್ರೆ ಹಸಿದು ಹಾಕ್ಬಾರ್ದ್ರಿ. ಯಾವತ್ತಿದ್ರೂ ಉಪ್ಪಿನಕಾಯಿಗಳಿಗೆ ಎಣ್ಣೆ ಕಾಸಿನ ಹಾಕಿದಾಗ ಮಾತ್ರ ಅದು ಏನಾಗಿರ್ತೈತಿ, ಉಪ್ಪಿನಕಾಯಿ ಭಾಳ ದಿನ ಬರ್ತಾವ್ರಿ. ಉಪ್ಪಿನಕಾಯಿ ಇನ್ನೂ ಟೇಸ್ಟಾಗಿ ಹತ್ತಾವ. ನೋಡ್ರಿ, ಎಷ್ಟು ಬೇಕು ಎಷ್ಟು ಎಣ್ಣೆಯನ್ನು ನೋಡ್ಕೊತ ನಾವೇನು ಮಾಡ್ಬೋದು, ಹಾಕೋಬಹುದು. ಈ ರೀತಿಯಾಗಿ ಎಲ್ಲವನ್ನು ಹಾಕಿ ನಾವು ಮಿಕ್ಸ್ ಮಾಡಿದಾಗ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡ್ರಿ, ನೋಡಿದ್ರೇ ನಮ್ಮ ಬಾಯಲ್ಲಿ ನೀರು ಬರುವ ಹಾಗೆ ಉಪ್ಪಿನಕಾಯಿ ಕಾಣಿಸ್ತಾ ಇದೆ. ಹೌದಾ? ನಮಗೆ ಇನ್ನೂ ಸ್ವಲ್ಪ ಖಾರ ಬೇಕಂದ್ರೂ ಕೂಡ ನಾವೇನು ಮಾಡ್ಬೋದು, ಈ ಕವಳಿಕಾಯಿ ಉಪ್ಪಿನಕಾಯಿಯಲ್ಲಿ ನಾವು ಹಾಕಬಹುದು. ಈ ಕವಳಿಕಾಯಿ ಎಷ್ಟು ಚೆನ್ನಾಗಿ ಈ ಉಪ್ಪಿನಕಾಯಿ ಈಗ ರೆಡಿ ಆಗೈತಿ. ನೀವೇನಾದರೂ ಈ ರೆಸಿಪಿ ನಿಮಗಿಷ್ಟ ಆದರೆ ಕಮೆಂಟ್ ಮಾಡಿ ಮತ್ತು ಮನೆಯಲ್ಲಿ ನೀವು ಮಾಡಿ ಟೇಸ್ಟ್ ಮಾಡಿ. ನೀವು ಮನೆಯಲ್ಲಿ ಮಾಡಿ ನೋಡಿ, ನನಗೆ ಟೇಸ್ಟ್ ಹೇಳಿ. ಇಷ್ಟೊತ್ತನ ನೀವು ನಮಗೆ ಟೈಮ್ ಕೊಟ್ಟು ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇದೇ ರೀತಿ ನಮಗೆ ಈ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ.
Thank you.